ವಾಸುಕಿ ಏನು ಮಾತಾಡಿದ್ರೆ, ಇಲ್ಲ ಇಲ್ಲ ಸರಿ ಆಯ್ತು, ಸಿಟ್ಟು ಮಾಡ್ಕೊಂಡು ನೀವು ಬಿಟ್ಟು ಹೋದ್ರಂತೆ, ಈಗಂತೂ ಸದ್ಯಕ್ಕೆ
ಮಧ್ವಾಚಾರ್ಯರು 8 ಮಂದಿ ವಿದ್ವಾಂಸರಿಗೆ, ಜ್ಞಾನಿಗಳಿಗೆ ಸನ್ಯಾಸವನ್ನು ಕೊಟ್ಟು ಅವರ ದ್ವಂದ್ವ ಮಠದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂತಹ ಅಶ್ವತ್ಥ ವೃಕ್ಷದ ಸನ್ನಿಧಾನ ಕಣ್ವತೀರ್ಥ. ಒಂದೊಂದು ಬಾಗಿಲಿನಿಂದ ಇಬ್ಬರಿಬ್ಬರು ಸನ್ಯಾಸಿಗಳು ಹೊರಗೆ ಬಂದಾಗ ತದನುಸಾರವಾಗಿ ಅವರವರ ದ್ವಂದ್ವ ಮಠ ಎಂಬುದಾಗಿ ವ್ಯವಸ್ಥೆಯನ್ನು ಮಧ್ವಾಚಾರ್ಯರು ಈ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥದ್ದು. ಪರಮ ಪವಿತ್ರವಾದ ವಿಜಯಧ್ವಜ ತೀರ್ಥರ ಸನ್ನಿಧಾನೋಪೇತವಾದ ಕ್ಷೇತ್ರ. ಅದರ ಜೊತೆಗೆ ಕಣ್ವ ಮುನಿಗಳಿಂದ ಪೂಜಿತವಾದ ರಾಮದೇವರ ಸನ್ನಿಧಾನ ಮಧ್ವಾಚಾರ್ಯರಿಗೆ ಅತ್ಯಂತ ಪ್ರಿಯತಮವಾದಂತಹ ಒಂದು ಜಾಗಗಳಲ್ಲಿ ಇದು ಕೂಡ ಒಂದು. ಇಲ್ಲಿಯೇ ಅವರು ಸಮುದ್ರ ಸ್ನಾನವನ್ನು ಮಾಡಿ ಐತರೇಯ ಉಪನಿಷತ್ತಿನ ವ್ಯಾಖ್ಯಾನವನ್ನು ಮಾಡಿದ ಉಲ್ಲೇಖವೂ ಕೂಡ ಮಧ್ವವಿಜಯದಲ್ಲಿ ಬಂದಿದೆ. ಅಂತಹ ಅತ್ಯುತ್ತಮವಾದ ಸನ್ನಿಧಾನ ಇದು. ಇಲ್ಲಿಂದ ಮುಂದೆ ನೋಡಿದಾಗ ಕಣ್ವತೀರ್ಥದಲ್ಲಿ ಕಣ್ವತೀರ್ಥ ಹಾಗೂ ಮಧ್ವಾಚಾರ್ಯರ ಆವಾಸವಾಗಿರ್ತಕ್ಕಂತಹ ಮಠವು ಕೂಡ ಮುಂದೆ ಇದೆ. ಇವತ್ತಿನ ದಿವಸ ವಿಶೇಷವಾದ ವಿಜಯಧ್ವಜ ತೀರ್ಥರ ಆರಾಧನೆ.
ಏನಂದ್ರೆ ನಿನ್ನ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ ಅಸ್ಥಿ ಅಂತ ಹೇಳಿ, ನೀನೇನು ವಿಚಾರ ಮಾಡಬೇಡ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಅನುಗ್ರಹ ಮಾಡಿ ಹೋಗ್ತಾನೆ.
ಇದು ಕಣ್ವತೀರ್ಥ ಮಠ. ಪಕ್ಕದಲ್ಲಿ ಈಶ್ವರ ದೇವಸ್ಥಾನ, ಪ್ರಾಚೀನವಾದ ಈಶ್ವರ ದೇವಸ್ಥಾನ.
ಈಗ ಈ ಕಥೆಯಲ್ಲಿ ಒಟ್ಟು ಎರಡು
ದೇವಸ್ಥಾನದ ಎದುರುಗಡೆ ಒಂದು ಶಾಸನವೂ ಕೂಡ ಇದೆ ಅಲ್ಲಿ.
ನೀತಿಗಳು ಸಿಗುತ್ತೆ. ಒಂದು, ಶ್ರಾದ್ದಾದಿಗಳನ್ನ ಮಾಡಲಿಕ್ಕೆ, ಅಂದ್ರೆ ಅವ್ರ ಮಗ ಅಂತ ಕರ್ಸ್ಕೊಂಡವನು ಶ್ರಾದ್ದ ಮಾಡಬೇಕು. ಶ್ರಾದ್ದ ಮಾಡಿದ್ರೇನೆ ಪಿತೃದೇವತೆಗಳಿಗೆಲ್ಲವೂ ಕೂಡ ಸದ್ಗತಿ ಸಿಗೋದು ಅಂತ ಒಂದು, ಯಾಕಂದ್ರೆ ಅದೇ ಪಿತೃದೇವತೆಗಳೆಲ್ಲ ಕೇಳ್ಕೊಂಡಿರ್ತಾರೆ. ಎರಡನೇದು, ಸಂಧ್ಯಾ ವಂದನೆ ಸರಿಯಾದ ಸಮಯಕ್ಕೆ ಅರ್ಘ್ಯ ಕೊಡೋದು, ಸರಿಯಾದ ಸಮಯಕ್ಕೆ ಜಪ ಮಾಡೋದು.
ಇಲ್ಲಿ ಮುಂದೆ ವಿಜಯಧ್ವಜ ತೀರ್ಥರ ಸನ್ನಿಧಾನ ಹಾಗೂ ಆ ಒಂದು ಸರೋವರ.
ಸಂಧ್ಯಾ ವಂದನೆ ಮಾಡೋದು ಎಷ್ಟು ಮುಖ್ಯವೋ ಅದನ್ನ ಸರಿಯಾದ ಸಮಯಕ್ಕೆ ಮಾಡೋದು ಕೂಡ ಅಷ್ಟೇ ಮುಖ್ಯ. ಈಗ ನಾವು ಕೂಡ ಸಂಧ್ಯಾವಂದನೆ ಮಾಡ್ತೀವಿ ಅನ್ನೋದು ಸರಿಯಾದ ಸಮಯಕ್ಕೆ ಮಾಡೋದಿಲ್ಲ.
ಇವತ್ತು ವಿಜಯಧ್ವಜ ತೀರ್ಥರ ಆರಾಧನಾ ಪ್ರಯುಕ್ತವಾಗಿ ಜ್ಞಾನ ಕಾರ್ಯ ಅಂತ ಅನ್ನೋದು ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ನಡೀತಾ ಇದೆ.
ಎಲ್ಲರೂ ಕೂಡ ಈ ಕಥೆಯನ್ನು ತಲೆಯಲ್ಲಿ ಇಟ್ಕೊಂಡು ಸರಿಯಾದ ಸಮಯಕ್ಕೆ ಸಂಧ್ಯಾವಂದನೆ ಮಾಡಬೇಕು. ಈಗ ಈ ಕಥೆಯಲ್ಲಿ ಯಾಕೆ ವಾಸುಕಿ ಅಷ್ಟೆಲ್ಲ ಇವ್ನು ಷರತ್ತುಗಳನ್ನ ಹಾಕಿದ್ರು ಕೂಡ ನಾನು ಮದುವೆ ಮಾಡಿ ಕೊಟ್ಟೇ ಕೊಡ್ತೀನಿ ಅಂತ ಅಷ್ಟು ಹಠಕ್ಕೆ ಬಿದ್ದು ಅವ್ನು ಮಾಡಿಕೊಟ್ಟ ಅಂತ ಹೇಳಿದ್ರೆ, ಮುಂದೆ.
ಪಾಲಿಸಬೇಕು ಶ್ರೀ ಪತಿತ ಪಾವನ ನಾಯಕ. ಶಿರೋಮಣಿ ಪರಮ ಸೀತಾಪತಿಯ ನಾಮದ ಸುತನ ಕಾಣೆ.
ಹಿಂದೆ ಮಾಡಿದ ಕೊಳೆಗಳೆಲ್ಲ ಮುಂದೆ ಬಾರದಂತೆ ಹರಿಯೇ. ಇಂದಿರೇಶ ಮುಕುಂದ ಪಂದ ತುಳಸಿ ರಾಮ ದೇಶಿಕ.
2 ಗಂಟೆ.
ಏ ಗೋಪಿನ.
ಸರಿಯಾಗಿ 7 ಗಂಟೆ ಬರ್ತಾರೆ.